Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸ್ವರ್ಗ ಸಾಮ್ರಾಜ್ಯದ ರಹಸ್ಯಗಳನ್ನು ಅರಿತುಕೊಳ್ಳುವ ಸದವಕಾಶ ಲಭಿಸಿರುವುದು ನಿಮಗೆ, ಅವರಿಗಲ್ಲ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸುಸ್ವಾಮಿ ತಮ್ಮ ಶಿಷ್ಯರು ಕೇಳಿದ ಪ್ರಶ್ನೆಗೆ, ನೀವು ಜನರೊಡನೆ ಮಾತನಾಡುವಾಗ ಸಾಮತಿಗಳನ್ನು ಉಪಯೋಗಿಸುತ್ತೀರಿ ಏಕೆ ಎಂದು ಕೇಳಿದಾಗ ಯೇಸು ಪ್ರತ್ಯುತ್ತರವಾಗಿ, ಸ್ವರ್ಗ ಸಾಮ್ರಾಜ್ಯದ ರಹಸ್ಯವನ್ನು ಅರಿತುಕೊಳ್ಳುವ ಸದವಕಾಶ ಲಭಿಸಿರುವುದು ನಿಮಗೆ, ಅವರಿಗಲ್ಲ ಎಂದು ಉತ್ತರಿಸಿದರು. ಪ್ರಿಯರೇ, ದೇವರು ಸ್ವರ್ಗ ಸಾಮ್ರಾಜ್ಯದ ರಹಸ್ಯಗಳನ್ನು, ಅಂದರೆ ಆಧ್ಯಾತ್ಮಿಕ ಸತ್ಯಗಳನ್ನು ಮತ್ತು ಸೂತ್ರಗಳನ್ನು ಎಲ್ಲರಿಗೂ ಪ್ರಕಟಪಡಿಸೋದಿಲ್ಲ. ಯಾರು ತಮ್ಮ ಹೃದಯಪೂರ್ವಕವಾಗಿ ಅಥವಾ ಪೂರ್ಣ ಮನಸ್ಸಿನಿಂದ ದೇವರನ್ನು ಹುಡುಕ್ತಾರೋ ಮತ್ತು ಯಾರು ದೇವರು ಕಲಿಸಿಕೊಡುವ ಸತ್ಯಗಳನ್ನು ಗ್ರಹಿಸಿ ಸ್ವೀಕಾರ ಮಾಡುತ್ತಾರೋ, ಅಂದರೆ ಶುಭ ಸಂದೇಶ ಸ್ವೀಕಾರ ಮಾಡುತ್ತಾರೋ, ಯಾರು ದೇವರಿಗೆ ಅಭಿಮುಖರಾಗ್ತಾರೋ ಅವರಿಗೆ ಈ ಸತ್ಯಗಳನ್ನು ದೇವರು ಅಧಿಕವಾಗಿ ಕೊಡಲು ಬಯಸುತ್ತಾರೆ. ಯಾರಿಗೆ ಈ ಸತ್ಯಗಳನ್ನು ತಿಳಿಸೋದಿಲ್ಲ, ಸ್ವರ್ಗ ಸಾಮ್ರಾಜ್ಯದ ರಹಸ್ಯಗಳು ಅರಿತುಕೊಳ್ಳುವ ಸದವಕಾಶ ಅವರಿಗಿಲ್ಲ. ಯಾರಿಗಿಲ್ಲ? ಯಾರು ತಮ್ಮ ಹೃದಯವನ್ನು ಕಲ್ಲಾಗಿಸುತ್ತಾರೋ, ಶುಭ ಸಂದೇಶವನ್ನು ಕೇಳಿ ಅದನ್ನು ಗ್ರಹಿಸದೇ ಇರ್ತಾರೋ, ಸೆಲ್ಫ್ ರೈಚಸ್ ಆಗಿ ಬದುಕ್ತಾರೋ, ಯಾರು ಲೌಕಿಕವಾದವುಗಳನ್ನು ಪ್ರೀತಿಸುವ ಭೌತಿಕ ಮನುಷ್ಯರಂತೆ ಈ ಸತ್ಯಗಳನ್ನು ಗ್ರಹಿಸನು. ಹೌದು ಪ್ರಿಯರೇ, ಈ ಸತ್ಯಗಳನ್ನು ಗ್ರಹಿಸಬೇಕಾದರೆ ನಮ್ಮಲ್ಲಿ ಆತ್ಮೀಕ ಜೀವ ಬರಬೇಕು. ನಾವು ಆತ್ಮಿಕವಾಗಿ ಜೀವ ಪಡೆದವರಾಗಬೇಕು. ಪರಿಶುದ್ಧಾತ್ಮರು ನಮಗೆ ಬೇಕು. ಈ ಲೋಕದ ಗೆಳೆಯರು ತಮ್ಮ ಒಂದು ವೈಯಕ್ತಿಕ ಜೀವಿತದ ಕೆಲವು ಗುಟ್ಟುಗಳನ್ನು, ಸೀಕ್ರೆಟ್ಸ್ಗಳನ್ನು ಸುಮಾರಷ್ಟು ತಮ್ಮ ಗೆಳೆಯರೊಂದಿಗೆ, ಗೆಳತಿಯರೊಂದಿಗೆ ಹಂಚ್ತಾರೆ. ಅದರಿಂದ ಒಂದು ಮಾಹಿತಿ ಸಿಗುತ್ತೆ, ಇದರಿಂದ ಪ್ರಯೋಜನ ಏನು ಇರಲ್ಲ. ಆದರೆ ಯೇಸು ಕ್ರಿಸ್ತರು ಹೇಳ್ತಾರೆ ಯೋಹಾನನ ಶುಭ ಸಂದೇಶದಲ್ಲಿ, ಯೇಸು ಕ್ರಿಸ್ತರು ದೇವರ ಪುತ್ರರಾದರೂ ಕೂಡ ವಿಶ್ವಾಸವಿಡುವ ಮಕ್ಕಳಿಗೆ ಅಥವಾ ಅವರ ಮಾತುಗಳಿಗೆ ವಿಧೇಯರಾಗುವವರಿಗೆ ಅವರು ಹೇಳ್ತಾರೆ, ನೀವು ನನ್ನ ಗೆಳೆಯರು, ನಾನಿನ್ನು ನಿಮ್ಮನ್ನು ದಾಸರೆಂದು ಕರೆಯುವುದಿಲ್ಲ, ಪಿತನು ನುಡಿದ ಪ್ರತಿಯೊಂದನ್ನು ನಿಮಗೆ ತಿಳಿಯಪಡಿಸಿದ್ದೇನೆ. ಪಿತನು ತಿಳಿಸಿದ ಪ್ರತಿಯೊಂದು ಸ್ವರ್ಗ ಸಾಮ್ರಾಜ್ಯದ ಪ್ರತಿಯೊಂದು ರಹಸ್ಯಗಳನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ ಅಂತೇಳಿ ಇಲ್ಲಿ ಹೇಳ್ತಾರೆ. ಪ್ರಿಯರೇ, ನಾವಿಂದು ಕೇವಲ ಯೇಸು ಕುರಿತಾಗಿ ವಿಷಯ ಸಂಗ್ರಹ ಮಾಡುವುದಲ್ಲ, ಯೇಸು ಕುರಿತಾಗಿ, ಸ್ವರ್ಗ ಸಾಮ್ರಾಜ್ಯದ ಕುರಿತಾಗಿ ಈ ರಹಸ್ಯಗಳನ್ನು ಸಂಗ್ರಹ ಮಾಡಿ ಇಟ್ಟುಕೊಂಡು ಬದುಕುವುದಲ್ಲ, ಬದಲಾಗಿ ಆ ಸತ್ಯಗಳನ್ನು ಹೃದಯದಲ್ಲಿ ಸ್ವೀಕಾರ ಮಾಡಬೇಕು. ಈ ರೆವಲೇಷನ್ ಕೊಡುವವರು ಪರಿಶುದ್ಧಾತ್ಮರಾಗಿದ್ದಾರೆ. ನನಗೆ ಸತ್ಯವನ್ನು ಪ್ರಕಟಪಡಿಸಿರಿ. ಯೇಸು ಕುರಿತಾದ ಸತ್ಯ ಇವತ್ತು ನಮಗೆ ಪ್ರಕಟವಾಗುವುದು ಅವರ ವಾಕ್ಯದ ಮುಖಾಂತರ. ನಾವು ದಿನನಿತ್ಯವೂ ಯೇಸು ಕ್ರಿಸ್ತರ ಜೊತೆ, ಅಂದರೆ ಅವರ ವಾಕ್ಯದ ಜೊತೆ ನಾವು ಸಮಯವನ್ನು ಕಳೆಯುವಾಗ ಖಂಡಿತ ಕಲಿತುಕೊಳ್ಳುವ ಪ್ರತಿಯೊಬ್ಬರಿಗೂ ಅವರು ಸತ್ಯಗಳನ್ನು ತಿಳಿಯಪಡಿಸುತ್ತಾರೆ. ಪ್ರಿಯರೇ, ಯೇಸು ಕ್ರಿಸ್ತರ ಪ್ರಕಟಣೆ ನಮ್ಮನ್ನು ಅವರಂತೆ ಮಾರ್ಪಡಿಸುತ್ತೆ. ಆಮೇನ್. Praise the Lord.